ನಾಲ್ಕು ಗಣಪತಿಗಳನ್ನು ಸಹ ವಿಸರ್ಜನೆ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ.
ಗೌರಿ ಹಬ್ಬ, ಗಣೇಶನ ಹಬ್ಬ, ದೇವರು ಎಲ್ಲ ಜನಕ್ಕೂ ಜನತೆಗೂ.
ಇಲ್ಲಿ ಬಹಳ ವರ್ಷಗಳ ಕಾಲ ಈ ತರ ವಿಜೃಂಭಣೆ ನಡೆದಿರಲಿಲ್ಲ.
ವರ್ಷ ವರ್ಷನೂ ಮಾಡ್ಬೇಕಂತ ನಮ್ಗೆ ಹುಡುಗರು ನಮ್ಮೂರಲ್ಲಿ ಶಾಂತಿ ನೆಮ್ಮದಿ.
ಅತಿ ಹೆಚ್ಚು ಮುಸ್ಲಿಮರೇ ಇರುವಂತಹ bengaluru ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಿಕಾರಿಪಾಳ್ಯ ಮತ್ತು ಮಾರಗೊಂಡನಹಳ್ಳಿಯಲ್ಲಿ ಕಳೆದ ಒಂಬತ್ತು ದಿನಗಳಿಂದಲೂ ಕೂಡ ವಿಜೃಂಭಣೆಯಾಗಿ ಗಣಪತಿಯ ಉತ್ಸವ ನಡೆಯಿತು. ಪ್ರತಿನಿತ್ಯವೂ ಕೂಡ ಎಲ್ಲರೂ ಕೂಡ ವಿಶೇಷವಾದಂತಹ ಪೂಜೆಗಳನ್ನ ಸುಮಾರು ನಾಲ್ಕು ಕಡೆ ಗಣಪತಿಯ ಮೂರ್ತಿಗಳನ್ನ ಇರಿಸಿ ಸಂಭ್ರಮ ಸಡಗರದಲ್ಲಿ ಪೂಜೆಗಳನ್ನ ಸಲ್ಲಿಸಿದರು. ಎಲ್ಲ ಧರ್ಮೀಯರು ಕೂಡ ಈ ಒಂದು ಗಣಪತಿಯ ಉತ್ಸವದಲ್ಲಿ ಪಾಲ್ಗೊಂಡಿದ್ದರು. ಹಾಗೆಯೇ ತಮ್ಮ ಕೈಲಾದ ಸಹಾಯವನ್ನು ಕೂಡ ಮಾಡಿದ್ದರು. ನಾಲ್ಕು ಕಡೆಯೂ ಕೂಡ ಈ ಒಂದು ಗಣಪತಿಯನ್ನ ಶೋಭಾಯಾತ್ರೆಯ ಮೂಲಕ ವಿಸರ್ಜನಾ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಅದ್ಧೂರಿಯಾದಂಥ ಮೆರವಣಿಗೆ, ದೇಸಿ ತಮಟೆ ಸದ್ದಿಗೆ ಯುವತಿಯರು ಕೂಡ ಟಪಾಂಗುಚಿ ಸ್ಟೆಪ್ಸ್ ಹಾಕಿ ಕುಣಿದು ಕುಪ್ಪಳಿಸಿದರು. ಈ ಒಂದು ಮೆರವಣಿಗೆ ಅದ್ಧೂರಿಯಾಗಿ ಮೂಡಿ ಬಂದಿತ್ತು. ಶಿಕಾರಿಪಾಳ್ಯದಲ್ಲಿ ಶೇಕಡ ಅರವತ್ತಕ್ಕೂ ಹೆಚ್ಚು ಮುಸಲ್ಮಾನರು ಇರ್ತಕ್ಕಂತಹದ್ದು. ಇಲ್ಲಿ ಹಿಂದೂಗಳು ಮತ್ತು ಮುಸಲ್ಮಾನರು ಅಣ್ಣ ತಮ್ಮಂದಿರಂತೆ ಬಾಳ್ವೆಯನ್ನ ನೂರಾರು ವರ್ಷಗಳಿಂದ ನಡೆಸ್ತಾ ಬಂದಿದ್ದಾರೆ. ಈ ಒಂದು ಭಾವೈಕ್ಯತೆ ಇತರರಿಗೂ ಕೂಡ ಮಾದರಿ ಆಗ್ಬೇಕು. ಈ ಒಂದು ವಿಸರ್ಜನಾ ಮೆರವಣಿಗೆಯ ಅದ್ಧೂರಿಯ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಹೌದು, ಹೀಗೆ ನೂರಾರು ಸಂಖ್ಯೆಯಲ್ಲಿನ ಯುವಕರು ಮತ್ತು ಯುವತಿಯರು ಶಿಕಾರಿಪಾಳ್ಯದಲ್ಲಿ ಆಯೋಜನೆಗೊಂಡಿದ್ದಂತಹ ಈ ಒಂದು ಗಣಪತಿಯ ಶೋಭಾಯಾತ್ರೆಯಲ್ಲಿ ಪಾಲ್ಗೊಂಡಿದ್ದರು. ವಿಸರ್ಜನಾ ಮೆರವಣಿಗೆ ಅದ್ಧೂರಿಯಾಗಿ ನಡೆಯಿತು. ಶಿಕಾರಿಪಾಳ್ಯ ಮತ್ತು ಮಾರಗೊಂಡನಹಳ್ಳಿಯ ಪ್ರಮುಖ ಬೀದಿಗಳಲ್ಲಿ ಅದ್ಧೂರಿಯಾಗಿ ಮೆರವಣಿಗೆ ಸಾಗಿತ್ತು. ಭಕ್ತರುಗಳು ಪೂಜೆಗಳನ್ನ ಸಲ್ಲಿಸಿದರು. ಹಾಗೆ ಈ ಒಂದು ದೇಸಿ ತಮಟೆ ಹೇಟಿಗೆ ಎಲ್ಲರೂ ಕೂಡ ಕುಣಿದು ಕುಪ್ಪಳಿಸಿದರು. ಈ ಒಂದು ವಿಸರ್ಜನಾ ಮೆರವಣಿಗೆ ಇನ್ನಷ್ಟು ದೃಶ್ಯಗಳನ್ನ ನೋಡೋಣ ಬನ್ನಿ.
ಕೊಂಡನಹಳ್ಳಿ ಮತ್ತು ಶಿಕಾರಿಪಾಳ್ಯ ಗ್ರಾಮಗಳಲ್ಲಿ ನಾಲ್ಕು ಕಡೆಗೆ ಗಣೇಶನ ಪ್ರತಿಷ್ಠಾಪನೆ ಮಾಡಿದರು. ಸುಮಾರು ಐದು ದಿನ ಒಂಬತ್ತು ದಿನ ಈ ರೀತಿ ಇಟ್ಟು ಪ್ರತಿಷ್ಠಾಪನೆ ಮಾಡಿ ಪ್ರತಿದಿನ ಊರಲ್ಲಿ ಪ್ರತಿಯೊಂದು ಮನೆಯೂ ಹೋಗಿ ಪೂಜೆಯನ್ನು ಕೊಟ್ಟು ದೇವರನ್ನು ಆರಾಧನೆ ಮಾಡಿದ್ದಾರೆ. ಇವತ್ತು ಒಂಬತ್ತನೇ ದಿನಕ್ಕೆ ನಾಲ್ಕು ಗಣಪತಿಗಳನ್ನು ಸಹ ವಿಸರ್ಜನೆ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಈ ನಾಲ್ಕು ಗಣಪತಿಗಳು ಒಟ್ಟಾಗಿ ಶಿಕಾರಿಪಾಳ್ಯ ಸರ್ಕಲ್ಗೆ ಹೋಗಿ ಅಲ್ಲಿಂದ ರೋಡ್ ಮುಖಾಂತರ ಮೆರವಣಿಗೆ ಮಾಡ್ಕೊಳ್ತಾ ಬಂದು ಮಾರ್ಗೊಂಡನಹಳ್ಳಿ ಇಲ್ಲಿ ಕೊನೆಯಲ್ಲಿ ಮೆರವಣಿಗೆಯನ್ನು ಮಾಡಿ ವಾದ್ಯದ ಮುಖಾಂತರ ಕೊನೆ ಮಾಡಿ ಕೊನೆಗೆ ಕ್ಯಾಲ್ಸ್ನಳ್ಳಿ ಕೆರೆಯಲ್ಲಿ ವಿಸರ್ಜನೆಯನ್ನು ಮಾಡ್ತಾರೆ.
ಹೌದು, ನಾಲ್ಕು ಕಡೆ ಈ ಒಂದು ಗಣಪತಿಗಳನ್ನು ಕೂರಿಸಲಾಗಿತ್ತು. ಅದ್ಧೂರಿಯಾಗಿ ಪೂಜೆಗಳು ನಡೆಯಿತು. ಶ್ರದ್ಧಾ ಭಕ್ತಿಗಳಿಂದ ಭಕ್ತಾದಿಗಳು ಪಾಲ್ಗೊಂಡಿದ್ದರು. ಈ ಒಂದು ಕಾರ್ಯಕ್ರಮದಲ್ಲಿ ಹಿಂದೂಗಳು ಮುಸಲ್ಮಾನರು ಅನ್ನದೇ ಎಲ್ಲರೂ ಕೂಡ ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು. ಇನ್ನು ವಿಸರ್ಜನಾ ಮೆರವಣಿಗೆಯಲ್ಲಿ ಎಲ್ಲರೂ ಕೂಡ ಕುಣಿದು ಕುಪ್ಪಳಿಸಿದರು. ಈ ಒಂದು ಶಿಕಾರಿಪಾಳ್ಯದ ಈ ಒಂದು ಗಣಪತಿಯ ಉತ್ಸವದಲ್ಲಿ ಗ್ರಾಮ ಪಂಚಾಯಿತಿಯ ಸದಸ್ಯರಾದಂತಹ ಗಜೇಂದ್ರ, ಮಾಜಿ ಸದಸ್ಯರಾದಂತಹ ಪಾಪಣ್ಣ ಮುಂತಾದವರು ಕೂಡ ಭಾಗವಹಿಸಿದ್ದರು. ಈ ಒಂದು ಅದ್ಧೂರಿಯಾದಂತಹ ವಿಸರ್ಜನಾ ಮೆರವಣಿಗೆ ಇನ್ನಷ್ಟು ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಭಕ್ತಾದಿಗಳು ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಗೌರಿ ಹಬ್ಬ, ಗಣೇಶನ ಹಬ್ಬ ದೇವರು ಎಲ್ಲ ಜನಕ್ಕೂ ಜನತೆಗೂ ಒಳ್ಳೇದು ಮಾಡಲಿ ಅಂತ ನಾನು ಶುಭ.
ಗಣೇಶ ಹಬ್ಬ ನಾವು ಹೋದ ವರ್ಷದಿಂದ ಈ ವರ್ಷ ಎರಡು ವರ್ಷನೂ ಚೆನ್ನಾಗಿ ಮಾಡ್ತಾ ಇದ್ದೀವಿ. ನಮ್ಗೆ ಇದೇ ಖುಷಿಯಿಂದ ವರ್ಷ ವರ್ಷನೂ ಮಾಡ್ಬೇಕಂತ ನಮ್ಗೆ ಹುಡುಗರು ನಮ್ಮೂರಲ್ಲಿ ಶಾಂತಿ ನೆಮ್ಮದಿ ಎಲ್ಲ ಕೊಡಲಿ ಅಂತ ಆಚರಿಸಲಿ.
ಪಾಳ್ಯ ಎಲ್ಲ ಭಕ್ತಾದಿಗಳಿಗೆ ವಿನಂತಿ ಏನಂದರೆ, ಇಲ್ಲಿ ಬಹಳ ವರ್ಷಗಳ ಕಾಲ ಈ ಥರ ವಿಜೃಂಭಣೆ ನಡೆದಿರಲಿಲ್ಲ. ಇದು ಇದು ನಡೆದು ಸುಮಾರು ಹತ್ತು ಹದಿನೈದು ವರ್ಷ ಆಗಿತ್ತು. ಈಗ ನೋಡ್ತಾ ಇದ್ದಾರೆ. ಈಗಿನ ನಾವೆಲ್ಲ ನೋಡಿ ಇಷ್ಟು ವಿಜೃಂಭಣೆಯಿಂದ ನೋಡ್ತಾ ಇರೋದು ಇದೇ ಮೊದಲ ಬಾರಿ. ಯಾಕಂದ್ರೆ ನಾವು ಬಂದಿಲ್ಲ ಹದಿನೈದು ವರ್ಷ ಆಗಿದೆ. ಈ ಥರ ಯಾವಾಗಲೂ ನಡೆದಿರಲಿಲ್ಲ. ಈಗ ನಡೀತಾ ಇರೋದು ಈ ಜನ ಈ ಈ ಉತ್ಸಾಹ ನೋಡ್ತಾ ಇದ್ರೆ ಎಲ್ಲರಿಗೂ ಭಾಳ ಖುಷಿ ಪಡ್ತಾ ಇದ್ದಾರೆ ಎಲ್ಲರೂ. ಇದೇ ಥರ ಎಲ್ಲ ವರ್ಷ ವರ್ಷನೂ ಇದೇ ಥರ ಗಣಪತಿ ಎಲ್ಲರಿಗೂ ಒಳ್ಳೆ ಆಯುಷ ಆರೋಗ್ಯ ಕೊಟ್ಟು ಇದೇ ಥರ ನಡ್ಸ್ಕೊಡ್ಲಿ ಅಂತ ಎಲ್ಲರನ್ನೂ ಕಳಕಳಿ ಬೇಡ್ಕೊಳ್ತೀವಿ. ಏನಂದರೆ ಇದೇ ಥರ ಗಜೇಂದ್ರ ಅವರ ನೇತೃತ್ವದಲ್ಲಿ ಗಜೇಂದ್ರ ಅವರು, ಪಾಪಣ್ಣವರು ಮತ್ತು ನಮ್ಮ ಅಶೋಕ್ ಅವರು, ನಮ್ಮ ಚಂದ್ರು ಇವರೆಲ್ಲ ಸೇರಿ ಭಾಳ ಶ್ರಮಪಟ್ಟು ಈ ಥರ ಜನಗಳನ್ನೆಲ್ಲ ಸೇರಿಸಿದ್ದಾರೆ. ಈ ಥರ ವಿಜೃಂಭಣೆಯಿಂದ ಇಷ್ಟೊಂದು ಅದ್ಧೂರಿಯಾಗಿ ನಡೀತದೆ ಅಂತ ಯಾರು ಅನ್ಕೊಂಡಿರಲಿಲ್ಲ, ಬಟ್ ನಡೀತಾ ಇದೆ. ಇದು ಎಲ್ಲರೂ ಹೆಮ್ಮೆ ಪಡೋ ವಿಷಯ. ಆದರೆ ನಮ್ಮ ಮಾರಗೊಂಡಳ್ಳಿ ನಮ್ಮ ಮಾರಗೊಂಡಳ್ಳಿ ವಿಷಯದಲ್ಲಿ ಹೇಳ್ಬೇಕಂದ್ರೆ ಇಷ್ಟು ಅದ್ಧೂರಿಯಾಗಿ ನಡೀತಾ ಅಂತ ನಾವು ಅನ್ಕೊಂಡಿರಲಿಲ್ಲ. ಬಟ್ ಇಷ್ಟು ವಿಜೃಂಭಣೆ ನಡೀತಾ ನೋಡಿ, ಭಕ್ತಾದಿಗಳು ನೋಡಿ ರೋಡ್ ಕುಪ್ಪಳಿಸ್ತಾ ಇರೋದು ನೋಡ್ತಾ ಇದ್ರೆ ಎಲ್ಲರಿಗೂ ಒಂಥರ ಇನ್ನೂ ಸ್ವಲ್ಪ ಹೊತ್ತು ನಿಂತ್ಕೊಂಡಿರೋಣ, ಇನ್ನೂ ಸ್ವಲ್ಪ ಹೊತ್ತು ನೋಡೋಣ, ಇನ್ನೂ ಸ್ವಲ್ಪ ನೋಡೋಣ ಅನ್ನೋದು ಬರ್ತದೆ ಮನಸ್ಸಿಗೆ.
ಚೆನ್ನಾಗಿ ಎಲ್ರಿಗೂ ಖುಷಿಯಾಗಿ ಒಂದು ಗಲಾಟೆ ಏನು ಇಲ್ದಿರ ಸಂತೋಷವಾಗಿ ಎಲ್ಲ ನಡ್ಸ್ಕೊಡ್ಬೇಕು.
ಅದೇನೇ ಇರಲಿ, ವಿಘ್ನ ನಿವಾರಕ ಮೂಷಿಕ ವಾಹನ ವಕ್ರತುಂಡ ಸಮಾಜದಲ್ಲಿ ಇರ್ತಕ್ಕಂತಹ ವಿಘ್ನಗಳನ್ನು ನಿವಾರಿಸಲಿ, ಎಲ್ಲರೂ ಕೂಡ ಸಹಬಾಳ್ವೆಯಿಂದ ಬದುಕನ್ನು ನಡೆಸುವಂತಾಗಲಿ, ಯಾವುದೇ ವಿಘ್ನಗಳು ಬಾರದಿರಲಿ, ಸಕಲರಿಗೂ ಕೂಡ ಒಳಿತನ್ನೇ ಮಾಡಲಿ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.